ನಮಸ್ತೆ ಕರ್ನಾಟಕ, sambhavamiಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾವು ನಾರ್ತ್ ಪೋಲ್ ಬಗ್ಗೆ ನೋಡಿದ್ವಿ. ರಾಬರ್ಟ್ ಹಾಗೂ ಹ್ಯಾನ್ಸನ್ ನಾರ್ತ್ ಪೋಲ್ನ ಹೇಗೆ ತಲುಪಿದ್ರು ಅನ್ನೋದು ನಿಮಗೆಲ್ಲ ಗೊತ್ತಾಗಿದೆ. ಹಾಗಾದರೆ ನಾವು ಈ ವಿಡಿಯೋದಲ್ಲಿ ಸೌತ್ ಪೋಲ್ನ ಹುಡ್ಕೋಕೆ ಅಂತ ಹೊರಟ ಸಾಹಸಿಯ ಬಗ್ಗೆ ತಿಳ್ಕೊಳ್ಳೋಣ. ನಾರ್ತ್ ಪೋಲ್ಗೆ ಕಂಪೇರ್ ಮಾಡಿದ್ರೆ ಸೌತ್ ಪೋಲ್ ತುಂಬ ಅಪಾಯಕಾರಿ. ನಾರ್ತ್ ಪೋಲ್ನಲ್ಲಿ ಮೈನಸ್ ನಲವತ್ತು ಡಿಗ್ರಿ ಟೆಂಪ್ರೇಚರ್ ಇದ್ದರೆ ಸೌತ್ ಪೋಲ್ನಲ್ಲಿ ಮೈನಸ್ ಎಪ್ಪತ್ತು ಡಿಗ್ರಿ ಟೆಂಪ್ರೇಚರ್ ಇರುತ್ತೆ. ಉತ್ತರ ಧ್ರುವವನ್ನು ರಾಬರ್ಟ್ ಪತ್ತೆ ಹಚ್ಚಿದ ಮೇಲೆ ತುಂಬ ಜನರಿಗೆ ತಾವು ದಕ್ಷಿಣ ಧ್ರುವವನ್ನು ಹುಡುಕಬೇಕು ಅನ್ನೋ ಆಸೆ ಹುಟ್ಕೊಳ್ಳುತ್ತೆ. ಹಾಗೆ ಆಸೆ ಹುಟ್ಕೊಂಡವರಲ್ಲಿ ಕ್ಯಾಪ್ಟನ್ ಸ್ಕಾಟ್ ಕೂಡ ಒಬ್ಬರು. ಇವರು ದಕ್ಷಿಣ ಧ್ರುವವನ್ನು ಮೊದಲು ತಲುಪಲೂ ಇಲ್ಲ, ಹಾಗೆ ಅಲ್ಲಿಂದ ವಾಪಸ್ ಮರಳಿ ಮನೆಗೆ ಬರಲೂ ಇಲ್ಲ. ಹಾಗಾದರೆ ಇವರು ಏನಾದರು? ತಮ್ಮ ಕನಸಿನ ಗುರಿಯನ್ನು ಬೆನ್ನಟ್ಟಿ ಹೊರಟಿದ ಇವರು ಅದರಲ್ಲಿ ಯಶಸ್ವಿಯಾದ್ರ? ಇಲ್ಲ ಹಿಮ ಅನ್ನೋ ರಕ್ಕಸ ಇವರನ್ನು ಆಗಲೇ ಬಡಿದು ಬಾಯಿಗೆ ಹಾಕಿಕೊಂಡು ಬಿಡ್ತಾ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಗೆಳೆಯರೆ, ಸ್ಕಾಟ್ ಹುಟ್ಟಿದ್ದು ಜೂನ್ ಆರು ಸಾವಿರದ ಎಂಟುನೂರ ಅರವತ್ತೆಂಟರಲ್ಲಿ. ಸ್ಕಾಟ್ನ ಪೂರ್ಣ ಹೆಸರು Robert Falcon Scott. Scott British Royal ನೇವಿಯಲ್ಲಿ captain ಹುದ್ದೆಯಲ್ಲಿ ಕೆಲಸ ಮಾಡ್ತಿರ್ತಾನೆ. ಕ್ಯಾಪ್ಟನ್ ಸ್ಕಾಟ್ ಸುಮಾರು ನಲವತ್ತು ಜನರೊಂದಿಗೆ ತನ್ನ ಮಹಾಪಯಣವನ್ನು ಆರಂಭಿಸ್ತಾನೆ. ಆತನಿಗೆ ತಾನು ಗೆಲ್ಲಲೇಬೇಕು ಅನ್ನೋ ಕನಸಿತ್ತು. ಸ್ಕಾಟ್ನ ತಂಡ ಹೊರಟ ಸ್ವಲ್ಪ ಸಮಯದ ನಂತರ ವಿಪರೀತವಾದ ಹಿಮಮಾರುತಕ್ಕೆ ಸಿಕ್ಕು ನಲುಗುವಂತಾಗಿತ್ತು. ಅವರು ತಂದ ಆಹಾರ ಖಾಲಿಯಾಗುವುದರ ಜೊತೆಗೆ ಅವರ ಮನೋಬಲವೂ ಕುಸಿದು ಹೋಗಿತ್ತು. ಇಡೀ ಟೀಮ್ ಮುಂದುವರಿಯಲು ಸಾಧ್ಯವಾಗದೆ ಮರಳಿ ವಾಪಸ್ಸಾಗಿತ್ತು. ಇದಾದ ಕೆಲವು ತಿಂಗಳುಗಳ ನಂತರ ಸ್ಕಾಟ್ ಮತ್ತೆ ಹೊರಟು ನಿಲ್ತಾನೆ. ಸೋತು ಸೋಲುವ ಜಾಯಮಾನದವನಲ್ಲ ಸ್ಕಾಟ್. ಈ ಬಾರಿ ಸ್ಕಾಟ್ ತನ್ನೊಂದಿಗೆ ಸೈಬೀರಿಯನ್ ಕುದುರೆಗಳನ್ನು ಹಾಗೂ ಸ್ಲೆಡ್ಜ್ ಮತ್ತು ನಾಯಿಗಳನ್ನು ಕೂಡಿಸಿಕೊಂಡು ಹೊರಡ್ತಾನೆ. ಹಾಗೆ ಹೊರಟ ಸ್ಕಾಟ್ ತನಗಿಂತ ಮೊದಲೇ ಅಮೆಂಡ್ಸನ್ ಅನ್ನುವಾತ ದಕ್ಷಿಣ ಧ್ರುವವನ್ನು ಹುಡುಕಿ ಹೊರಟಿದ್ದು ಗೊತ್ತಾಗುತ್ತೆ. ಸ್ಕಾಟ್ ಅವರಿಗಿಂತ ಮೊದಲು ತಮ್ಮ ತಂಡ ದಕ್ಷಿಣ ಧ್ರುವವನ್ನು ತಲುಪಬೇಕು ಎಂದು ಅಲ್ಲಿಂದ ತನ್ನ ಪಯಣವನ್ನು ಚುರುಕುಗೊಳಿಸ್ತಾನೆ. ದಕ್ಷಿಣ ಧ್ರುವದಲ್ಲಿ ಹಿಮಮಾರುತದ ಹೊಡೆತ ಜೋರಾದಂತೆ ಪ್ರಯಾಣವನ್ನು ನಿಲ್ಲಿಸಿ ಹೊರಡಬೇಕಿತ್ತು. ಆಗಲೇ ಅವರು ತಂದಿದ್ದ ನಾಯಿಗಳು ಸಾಯಲಾರಂಭಿಸಿದವು. ಸ್ಲೆಡ್ಜ್ಗಳನ್ನು ಸ್ಕಾಟ್ ಟೀಮ್ನವರೇ ಎಳೆದುಕೊಂಡು ಹೋಗುವ ಪರಿಸ್ಥಿತಿ ಬಂದಿತ್ತು. ಇದೆಲ್ಲದರ ನಡುವೆ ಇವರು ತಂದ ಸೈಬೀರಿಯನ್ ಕುದುರೆಗಳ ಸ್ಥಿತಿಯು ದುಸ್ತರವಾಯಿತು. ಆಹಾರ ಸಾಲದಾಗಿತ್ತು. ಒಂದೊಂದಾಗಿ ಅವರ ತಂದ ಕುದುರೆಗಳು ಸಾಯಲಾರಂಭಿಸಿದವು. ಇದೆಲ್ಲವನ್ನ ಸಾವರಿಸಿಕೊಂಡು ಮುಂದುವರಿಯುತ್ತಿದ್ದ ಸ್ಕಾಟ್ ಟೀಮ್ ಸದಸ್ಯರು ಒಬ್ಬೊಬ್ಬರಾಗಿ ಯಮಲೋಕದ ಬಾಗಿಲನ್ನು ಬಡಿಯುತ್ತಿದ್ದರು.
ಕೊನೆಗೆ ಉಳಿದದ್ದು ಒಂದು ಸ್ಲೆಡ್ಜ್ ಹಾಗೂ ಐದು ಜನ. ಸ್ಕಾಟ್ನ ಜೊತೆಗಿದ್ದ ಕ್ಯಾಪ್ಟನ್ ಓಟ್ನ ಕಾಲ್ಬೆರಳುಗಳು ಹಿಮದ ಹೊಡೆತಕ್ಕೆ ಸಿಕ್ಕಿ ಕರಗಿ ಮುಂದೆ ನಡೆಯಲಾಗದಂತಹ ಪರಿಸ್ಥಿತಿ ಉಂಟಾಯಿತು. ಒಂದು ಟೆಂಟಲ್ಲಿ ಮಲಗಿರುವಾಗ ತನ್ನನ್ನು ಹುಡುಕಬೇಡಿ, ನೀವು ಮುಂದುವರಿಯಿರಿ ಎಂಬ ಒಂದು ನೋಟನ್ನು ಬಿಟ್ಟು ಓಟ್ ಅಲ್ಲಿಂದ ಕಣ್ಮರೆಯಾಗಿದ್ದ. ಆ ನಾಲ್ಕು ಜನ ಸದಸ್ಯರಿಗೆ ಓಟ್ ಬಿಟ್ಟ ನೋಟು ಹಾಗೂ ಅವನು ಎದ್ದು ಹೋದ ಬಗ್ಗೆ ಅರಿವಾಗಿತ್ತು. ತನ್ನಿಂದ ತನ್ನ ಸದಸ್ಯರಿಗೆ ತೊಂದರೆಯಾಗದಿರಲಿ ಎಂದು ಓಟ್ ಅಲ್ಲಿಂದ ನಿರ್ಗಮಿಸಿದ್ದ. ಹಿಮದ ಯಾವುದೋ ಒಂದು ಮೂಲೆಯಲ್ಲಿ ಶವವಾಗಿ ಮಲಗಿದ್ದ. ಈ ಶಾಕ್ನಿಂದ ಚೇತರಿಸಿಕೊಳ್ಳುತ್ತಿರುವಾಗಲೇ ಮತ್ತೊಬ್ಬ ಹಿಮದ ಹೊಡೆತಕ್ಕೆ ಸಿಕ್ಕು ಬಲಿಯಾದ. ಆದರೂ ಅದರಿಂದ ಧೃತಿಗೆಡದ ತಂಡ ದಕ್ಷಿಣ ಧ್ರುವದತ್ತ ಮುಂದುವರೆಯಿತು. ಆದರೆ ಕ್ಯಾಪ್ಟನ್ ಸ್ಕಾಟ್ಗೆ ಇದೆಲ್ಲದಕ್ಕಿಂತ ದೊಡ್ಡ ಹೊಡೆತವೊಂದು ಕಾದಿತ್ತು. ದಕ್ಷಿಣ ಧ್ರುವದಲ್ಲಿ ಅವನು ಬರುವ ಮೊದಲೇ ಧ್ವಜವೊಂದು ಹಾರಾಡುತ್ತಿತ್ತು. ಅದು ಅಮೆಂಡ್ಸನ್ನ ಧ್ವಜವಾಗಿತ್ತು. ಅಮೆಂಡ್ಸನ್ ಅವರಿಗಿಂತ ಮೊದಲೇ ದಕ್ಷಿಣ ಧ್ರುವವನ್ನು ತಲುಪಿ ಹೊರಟಾಗಿತ್ತು. ಸ್ಕಾಟ್ ಅಲ್ಲಿಗೆ ಹೋಗುತ್ತಿದ್ದಂತೆ ಭಯಾನಕ ಹಿಮಮಾರುತ ಆರಂಭವಾಗಿತ್ತು. ಆ ಮೂರು ಜನ ಒಂದು ಟೆಂಟನ್ನು ನಿರ್ಮಿಸಿ ಅದರ ಒಳಗೆ ಹಿಮದ ರಕ್ಷಣೆಯನ್ನು ಪಡೆಯಲು ಸೇರಿಕೊಂಡರು. ಸುಮಾರು ದಿನಗಳವರೆಗೆ ಆ ಟೆಂಟ್ನಲ್ಲಿಯೇ ಇರುವ ಪರಿಸ್ಥಿತಿ ಬಂದಿತ್ತು. ಹೊರಗೆ ಹೋಗಲಾಗದಂಥ ಸ್ಥಿತಿ ಇರುವಾಗ ಸ್ಕಾಟ್ಗೆ ಯಾಕೋ ಒಮ್ಮೆಲೆ ತನ್ನ ಸಾವು ತನ್ನನ್ನು ಸಮೀಪಿಸುತ್ತಿದೆಯಾ ಅನ್ನುವ ಅನುಮಾನ ಶುರುವಾಗಿತ್ತು. ಅವರು ಆಗಲೇ ಆಹಾರವನ್ನು ಬಹುದೂರ ಬಿಟ್ಟು ಬಂದಾಗಿತ್ತು. ಕೆಲವು ಮೈಲಿ ಹಿಂದೆ ಹೋದರೆ ಅವರಿಗೆ ಆಹಾರ ಸಿಗುವಂತಿತ್ತು. ಆದರೆ ಹೊರಡುವ ಯಾವ ಅವಕಾಶವೂ ಹಿಮ ಅವರಿಗೆ ಕೊಟ್ಟಿರಲಿಲ್ಲ. ಇದಾದ ಕೆಲವು ತಿಂಗಳುಗಳ ನಂತರ ಕೆಲವು ಸಾಹಸಿಗಳು ಕ್ಯಾಪ್ಟನ್ ಸ್ಕಾಟ್ನನ್ನು ಹುಡುಕಿಕೊಂಡು ಹೊರಟರು. ಅವರಿಗೆ ಸ್ಕಾಟ್ ಹಾಕಿದ್ದ ಟೆಂಟ್ ಕಣ್ಣಿಗೆ ಬೀಳುತ್ತದೆ. ಒಳಗೆ ಬಂದು ನೋಡಿದವರಿಗೆ ಶಾಕ್ ಆದಿತ್ತು. ಅಲ್ಲಿದ್ದ ಮೂರು ಜನ ಹಿಮದಲ್ಲೇ ಸಮಾಧಿಯಾಗಿದ್ದರು. ಸ್ಕಾಟ್ ತನ್ನ ಪ್ರಯಾಣದುದ್ದಕ್ಕೂ ಬರೆದ ಡೈರಿಯಲ್ಲಿತ್ತು. ಸ್ಕಾಟ್ ತಾನು ಅಂದುಕೊಂಡಿದ್ದನ್ನ ಸಾಧಿಸಿದ್ದ. ಹುಡುಕುವಲ್ಲಿ ಮೊದಲಿಗನಾಗಲಿಲ್ಲ, ಆದರೂ ಸ್ಕಾಟ್ ಹುಡುಕಿ ಗೆದ್ದಿದ್ದ. ಇದು ಗೆಳೆಯರೇ, ಸ್ಕಾಟ್ ಎಂಬ ಮಹಾ ಸಾಹಸಿಯ ಸಾಹಸಗಾಥೆ. ವಿಡಿಯೋ ಇಷ್ಟ ಆದರೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಮುಂದೆ ಮತ್ತೊಂದು ವಿಷಯದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ನಮಸ್ಕಾರ.